Hi, hello, welcome back to SiriPariVlogs. ಇವತ್ತು get ready with me for temple ಮಾಡೋಣ. ನಾನು ಬೆಳಗ್ಗೆ ಎದ್ದು ರೆಡಿ ಆಗೋಷ್ಟ್ರಲ್ಲಿ 4 ಗಂಟೆ ಆಗಿತ್ತು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋದಿತ್ತು, ಹರಕೆ ಇತ್ತು ಹಾಗಾಗಿ. ಸೊ ಬೆಳಗ್ಗೆನೆ ಎದ್ದು ಫ್ರೆಶನ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸಿ ನಾನು ಮುಖಕ್ಕೆ ಮೊದಲು ವೈಟಮಿನ್ ಸಿ ಸೆರಮ್ ಹಾಕ್ಕೊಂಡೆ. ಅದಾದಮೇಲೆ ಮಾಯಿಶ್ಚರೈಸರ್ ಹಾಕ್ದೆ, ಎಮೋಲಿನಿ. ಇವತ್ತು ತುಂಬ ಸಿಂಪಲ್ ಮೇಕಪ್ ಮಾಡ್ಕೊತಾ ಇರೋದು, ಹಾಗಾಗಿ ನಾನು ಬೇಸ್ ಏನು ಹಾಕಲಿಲ್ಲ. ನಂದು ಡಾಟ್ ಆ್ಯಂಡ್ ಕೀ ಅವ್ರದ್ದು ಸನ್ಸ್ಕ್ರೀನ್ ಇದೆ, ಅದನ್ನೇ ಹಾಕ್ದೆ, ದೇವಸ್ಥಾನಕ್ಕಲ್ವಾ ಸಾಕು ಅಂತ. ಸೊ ಅದಾದಮೇಲೆ ಮಸ್ಕರ ಹಾಕಿ, ಮಸ್ಕರ ಹಾಕಿದಾದ್ಮೇಲೆ ಇದು ವಾಟರ್ ಪ್ರೂಫ್ ಇದೆ, ಸೊ ಚೆನ್ನಾಗಿರುತ್ತೆ ಅಂತ ಬೊಟ್ಟಿಟ್ಟು ನಾನು ಅಷ್ಟೇ ಅನ್ಸುತ್ತೆ ರೆಡಿಯಾಗಿದ್ದು. ಅದಾದಮೇಲೆ ಹೇರ್ನ ಸ್ವಲ್ಪ ಡ್ರೈ ಮಾಡೋಣ ಅಂತ ಅಂದ್ಬಿಟ್ಟು, because ತುಂಬ ಲಾಂಗ್ ಜರ್ನಿ ಅಲ್ವಾ, ತಲೆನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಚೂರೇ ಚೂರು ಲೈಟಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡು, ಹೇರ್ಗೆ ಹೇರ್ ಸಿರಮ್ ಹಾಕ್ಬೇಕಾಗಿತ್ತು. ಹೇರ್ ಸಿರಮ್ನ ಲಾಸ್ಟಲ್ಲಿ ಅಪ್ಲೈ ಮಾಡಿಬಿಟ್ಟು ಹಾಗೆ ಹೇರ್ಸ್ ಡ್ರೈ ಆಗಲಿ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಜಡೆ ಎಲ್ಲ ಏನು ಹಾಕ್ಕೊಂಡಿಲ್ಲ, ಜಸ್ಟ್ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೆ ಅಷ್ಟೇ. ಹೇರ್ ಕ್ಲಿಪ್ ಹಾಕ್ಬಿಟ್ಟು ಕಿವಿಗೆ ಒಂದ್ ಜೊತೆ ಗೋಲ್ಡ್ ಇಯರಿಂಗ್ಸ್ ಮತ್ತು ಬ್ಯಾಂಗಲ್ಸ್ ಹಾಕ್ಕೊಂಡು ಹೊರಟ್ವಿ ನಾವು. ಹಾಗೆ ಆನ್ the ವೇನಲ್ಲೇ ಟಿಫಿನ್ ಮುಗಿಸ್ಕೊಂಡು ದೇವಸ್ಥಾನ ರೀಚ್ ಆದ್ವಿ. ಅಷ್ಟೊತ್ತಿಗಾಗ್ಲೇ ಎಲ್ಲರೂ ಹೊರಟಿದ್ರು. ಹರಕೆ ಕುರಿ ಬಿಟ್ಟಿದ್ದವರೆಲ್ಲ ಕುರಿ ನಡ್ಸ್ಕೊಂಡು ಹೋಗ್ತಿದ್ರು, ತಾತ ಅಜ್ಜಿ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರು. ಚೆನ್ನಾಗಿತ್ತು ವ್ಯೂ ಎಲ್ಲಾನು. ಹೋಗಿದ ತಕ್ಷಣ ಕಲ್ಯಾಣಿಲಿ ಕಾಲ್ ತೊಳ್ಕೊಂಡು ಸ್ಟೆಪ್ಸ್ ಹತ್ತಿ ನೋಡಿ ಅಲ್ಲೇ ಇರೋ ದೇವಸ್ಥಾನ. ಒಳಗಡೆ ಮೊಬೈಲ್ಸ್ ಅಲೋ ಇರ್ಲಿಲ್ಲ. ಸೊ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಬರೋ ಅಷ್ಟ್ರಲ್ಲಿ ಮುದ್ದೆ ಮತ್ತೆ ಸಾರೆಲ್ಲ ರೆಡಿ ಇತ್ತು. ಕೂತು ನೀಟಾಗಿ ಊಟ ಮಾಡ್ಬಿಟ್ಟು ಹೊಟ್ಟೆ ತುಂಬಾ ಹಾಗೆ ಬರ್ತಾ ದಾರಿನಲ್ಲಿ ಮಾವಿನಕಾಯಿ ರೇಟ್ ಇಲ್ಲ ಅಂತ ಎಲ್ಲ ರೋಡಿಗೆ ಎಸ್ಬಿಟ್ಟಿದ್ರು. ಸೊ ನಾವು ತೋಟಕ್ಕೆ ಹೋಗ್ಬಿಟ್ಟು ಎಷ್ಟ್ ಬೇಕಷ್ಟ್ ಕಿತ್ಕೊಂಡು ಬಂದ್ವಿ. ತೋತಾಪುರಿ ಮಾವಿನಕಾಯಿ ತುಂಬಾ ಚೆನ್ನಾಗಿತ್ತು ಟೇಸ್ಟು. ನನ್ನ ವ್ಲಾಗ್ಸ್ನ ಹೀಗೆ ನೋಡ್ತಾ ಇರಿ. ನಾನು ನಿಮ್ಗೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ.